ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ಇವತ್ತಿನ ವಿಡಿಯೋದ ಮಾಹಿತಿ ಯಾವುದೆಂದರೆ, ನಮ್ಮ ಕಾಲಪುರುಷನ ಚಾರ್ಟ್ನ ಪ್ರಕಾರ ಐದನೇ ರಾಶಿಯಾದ ಸಿಂಹ ರಾಶಿಯಲ್ಲಿ ಸೂರ್ಯನು ಇದ್ದರೆ ಯಾವ ಫಲಗಳನ್ನು ನೀಡುತ್ತಾನೆ ಎಂದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಐದನೇ ರಾಶಿಯಾದ ಸಿಂಹ ರಾಶಿ, ಸಿಂಹ ರಾಶಿಯ ಅಧಿಪತಿಯು ಸೂರ್ಯ ಸೂರ್ಯನಾಗಿರುತ್ತಾನೆ. ಸೂರ್ಯನು ತನ್ನ ರಾಶಿಚಕ್ರದಲ್ಲಿ ಇದ್ದಾಗ ಯಾವ ಫಲವನ್ನು ನೀಡುತ್ತಾನೆ ಎಂದು ನಿಮಗೆ ತಿಳಿಕೊ ತಿಳಿಸಿಕೊಡುತ್ತೇನೆ. ಸಿಂಹ ರಾಶಿಯಲ್ಲಿ ಸೂರ್ಯ ಎಂದರೆ ಸಿಂಹ ರಾಶಿಚಕ್ರ ಚಿಹ್ನೆಯಲ್ಲಿ ಸೂರ್ಯನ ಸ್ಥಾನ. ಇದು ಆತ್ಮವಿಶ್ವಾಸ, ಉಷ್ಣತೆ, ಔದಾರ್ಯ ಮತ್ತು ನೈಸರ್ಗಿಕ ನಾಯಕತ್ವ ಶೈಲಿಯಂತಹ ಗುಣಲಕ್ಷಣಗಳೊಂದಿಗೆ ಸಂಬಂಧ ಹೊಂದಿದೆ. ಇದನ್ನು ಸಾಮಾನ್ಯವಾಗಿ ವರ್ಚಸ್ವಿ ಮತ್ತು ನಾಯ ನಾಟಕೀಯ ಎಂದು ವಿಸ್ತರಿಸಲಾಗುತ್ತದೆ. ವಿಶ್ವಾಸ ಮತ್ತು ವರ್ಚಸ್ಸು. ಸಿಂಹ ರಾಶಿಯಲ್ಲಿ ಸೂರ್ಯನಿರುವ ಸಿಂಹರಾಶಿಯವರು ತಮ್ಮ ನೈಸರ್ಗಿಕ ಆತ್ಮವಿಶ್ವಾಸ ಮತ್ತು ಕಾಂತೀಯ ಉಪಸ್ಥಿತಿಗೆ ಹೆಸರುವಾಸಿಯಾಗಿರುತ್ತಾರೆ. ಆಗಾಗ್ಗೆ ಗಮನ ಸೆಳೆಯುತ್ತಾರೆ ಮತ್ತು ಇತರರಿಗೆ ಸ್ಫೂರ್ತಿ ನೀಡುತ್ತಾರೆ. ಔದಾರ್ಯ. ಅವರು ಬೆಚ್ಚಗಿನ ಮತ್ತು ಉದಾರ ಸ್ವಭಾವವನ್ನು ಹೊಂದಿರುತ್ತಾರೆ, ಸಕಾರಾತ್ಮಕತೆಯನ್ನು ಹೊರಸೂಸುತ್ತಾರೆ ಮತ್ತು ಇತರರನ್ನು ಆರಾಮದಾಯಕ ಮತ್ತು ಮೌಲ್ಯಯುತವಾಗಿ ಭಾವಿಸುತ್ತಾರೆ. ನಾಯಕತ್ವ. ಸಿಂಹರಾಶಿಯವರು ಸಾಮಾನ್ಯವಾಗಿ ನೈಸರ್ಗಿಕ ನಾಯಕರು, ಜನಮನದಲ್ಲಿ ಆರಾಮದಾಯಕರು ಮತ್ತು ಇತರರನ್ನು ಪ್ರೇರೇಪಿಸಲು ಮತ್ತು ಪ್ರೇರೇಪಿಸಲು ಸಾಧ್ಯವಾಗುತ್ತದೆ. ಮತ್ತು ರಕ್ಷಣೆ. ಅವರು ತಮ್ಮ ಪ್ರೀತಿಪಾತ್ರರಿಗೆ ತೀವ್ರವಾಗಿ ನಿಷ್ಠರಾಗಿರುತ್ತಾರೆ ಮತ್ತು ಅಚಲವಾದ ಸಮರ್ಪಣೆಯೊಂದಿಗೆ ಅವರನ್ನು ರಕ್ಷಿಸುತ್ತಾರೆ. ಸೃಜನಶೀಲತೆ ಮತ್ತು ಸ್ವಯಂ ಅಭಿವ್ಯಕ್ತಿ. ಸಿಂಹರಾಶಿಯವರು ಸೃಜನಶೀಲರು ಮತ್ತು ತಮ್ಮನ್ನು ತಾವು ವ್ಯಕ್ತಪಡಿಸುವುದನ್ನು ಆನಂದಿಸುತ್ತಾರೆ, ಆಗಾಗ್ಗೆ ನಾಟಕೀಯ ಅಥವಾ ಕಲಾತ್ಮಕ ವಿಧಾನಗಳ ಮೂಲಕ. ಗಮನ ಪ್ರೀತಿ. ಅವರು ಗಮನದಲ್ಲಿ ಅಭಿವೃದ್ಧಿ ಹೊಂದುತ್ತಾರೆ ಮತ್ತು ಗಮನದ ಕೇಂದ್ರವಾಗಿರುವುದನ್ನು ಆನಂದಿಸುತ್ತಾರೆ. ಸಿಂಹ ರಾಶಿಯವರು ತಮ್ಮ ಸಮಯ ಮತ್ತು ಸಂಪನ್ಮೂಲದಲ್ಲೂ ತಮ್ಮ ಔದಾರ್ಯಕ್ಕೆ ಹೆಸರುವಾಸಿಯಾಗಿರುತ್ತಾರೆ. ನಿಷ್ಠಾವಂತ. ಅವರು ತಮ್ಮ ಸ್ನೇಹಿತರು ಮತ್ತು ಕುಟುಂಬಕ್ಕೆ ನಿಷ್ಠಾವಂತರಾಗಿರುತ್ತಾರೆ. ಕಷ್ಟ ಮತ್ತು ಕಷ್ಟಗಳಲ್ಲಿ ಅವರ ಪಕ್ಕದಲ್ಲಿ ನಿಲ್ಲುತ್ತಾರೆ.
ಸಿಂಹ ರಾಶಿಯವರು ತಮ್ಮ ಪ್ರೀತಿಪಾತ್ರರನ್ನು ರಕ್ಷಿಸುತ್ತಾರೆ ಮತ್ತು ಅವರನ್ನು ರಕ್ಷಿಸಲು ಏನು ಬೇಕಾದರೂ ಮಾಡುತ್ತಾರೆ. ನಾಟಕ ಪ್ರಿಯರು. ಸಿಂಹ ರಾಶಿಯವರು ನಾಟಕೀಯತೆಯ ವೃತ್ತಿಯನ್ನು ಹೊಂದಿರುತ್ತಾರೆ ಮತ್ತು ಗಮನದ ಕೇಂದ್ರ ಬಿಂದುವಾಗಿರುತ್ತಾರೆ. ದೊಡ್ಡ ಹೃದಯದವರು. ಸಿಂಹ ರಾಶಿಯವರು ದೊಡ್ಡ ಹೃದಯದವರು ಮತ್ತು ಯಾವಾಗಲೂ ಇತರರಿಗೆ ಸಹಾಯ ಮಾಡಲು ಸಿದ್ಧರಾಗಿರುತ್ತಾರೆ. ಐಷಾರಾಮಿ ಪ್ರಿಯರು. ಸಿಂಹ ರಾಶಿಯವರು ಜೀವನದಲ್ಲಿನ ಸೂಕ್ಷ್ಮ ವಿಷಯಗಳನ್ನು ಮೆಚ್ಚುತ್ತಾರೆ ಮತ್ತು ಐಷಾರಾಮಿಯಲ್ಲಿ ತೊಡಗಿಸಿಕೊಳ್ಳುವುದನ್ನು ಆನಂದಿಸುತ್ತಾರೆ. ನೈಸರ್ಗಿಕ ನಾಯಕರು. ಸಿಂಹ ರಾಶಿಯವರು ನೈಸರ್ಗಿಕ ಕಾಂತೀಯತೆ ಮತ್ತು ಆತ್ಮವಿಶ್ವಾಸವನ್ನು ಹೊಂದಿದ್ದು ಅದು ಅವರನ್ನು ಪರಿಣಾಮಕಾರಿ ನಾಯಕರನ್ನಾಗಿ ಮಾಡುತ್ತದೆ. ಅದು ಕಾರ್ಪೊರೇಟ್ ವ್ಯವಸ್ಥೆಗಳಲ್ಲಾಗಲಿ, ರಾಜಕೀಯ ಕ್ಷೇತ್ರಗಳಲ್ಲಾಗಲಿ ಅಥವಾ ಸಮುದಾಯ ಸಂಘಟನೆಗಳಲ್ಲಾಗಲಿ. ಸಾರ್ವಜನಿಕ ಭಾಷಣ ಮತ್ತು ಸಂವಹನ. ಬೋಧನೆ, ತರಬೇತಿ ಅಥವಾ ಸಾರ್ವಜನಿಕ ಸಂಪರ್ಕಗಳಂತಹ ದೊಡ್ಡ ಪ್ರೇಕ್ಷಕರೊಂದಿಗೆ ಸಂವಹನ ನಡೆಸುವ ಅಗತ್ಯವಿರುವ ಪಾತ್ರಗಳಲ್ಲಿ ಸಿಂಹ ರಾಶಿಯವರು ಅಭಿವೃದ್ಧಿ ಹೊಂದುತ್ತಾರೆ. ಉದ್ಯಮಶೀಲತೆ. ಅವರ ಉತ್ಸಾಹ ಮತ್ತು ಮಹತ್ವಾಕಾಂಕ್ಷೆಗಳು ಅವರನ್ನು ಯಶಸ್ವಿ ಉದ್ಯಮಿಗಳನ್ನಾಗಿ ಮಾಡಬಹುದು. ಅವರು ತಮ್ಮದೇ ಆದ ವ್ಯವಹಾರಗಳನ್ನು ನಿರ್ಮಿಸಲು ಮತ್ತು ತಮ್ಮದೇ ಆದ ಹಣೆಬರಹಗಳ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ಅನುವು ಮಾಡುತ್ತಾರೆ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಸಾಕಷ್ಟು ಈ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರೊಂದಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ನನ್ನ ಪ್ರೇಕ್ಷಕ ಬಂಧು ಮಿತ್ರರೇ.